ಮಕ್ಕಳೇ, ಮತ್ತು ನಾವು ಒಂದು ಸುಂದರವಾದಂತಹ ಒಂದು ಹಾಡು ಹೇಳೋಣ. ಎಲ್ಲರೂ ನಾ ಹೇಳ್ದಂಗೆ ಹೇಳಬೇಕು, ಸರಿನಾ? ನೆಲ್ಲಿಕಾಯಿ ಸಣ್ಣದಿದೆ, ಕುಂಬಳಕಾಯಿ ದೊಡ್ಡದಿದೆ, ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ಎಲ್ಲರೂ ಹೇಳಬೇಕು. ಹ್ಞೂ ಬಾಳೆಹಣ್ಣು ಉದ್ದಕ್ಕಿದೆ, ಸೀಬೆಹಣ್ಣು ಗುಂಡಾಗಿದೆ, ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ಹೇಳ್ಬೇಕು, ಎಲ್ಲರೂ ಹೇಳಬೇಕು. ನಾ ಹೇಳಿದ್ಮೇಲೆ ಹೇಳಬೇಕು. ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ಹೇಳ್ಬೇಕು, ಜೋರಾಗಿ ಹೇಳ್ಬೇಕಾ? ಹತ್ತಿ ಮಾತ್ರ ಹಗುರವಿದೆ, ಹತ್ತಿ ಮಾ ಕಬ್ಬಿಣ ಮಾತ್ರ ಭಾರವಿದೆ, ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ತೆಂಗಿನ ಮರ ಉದ್ದವಿದೆ, ಮಾವಿನ ಮರ ಚಿಕ್ಕದಿದೆ, ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ಯಾಕೋ ಗೊತ್ತಿಲ್ಲ, ಆಹಾ ಯಾಕೋ ಗೊತ್ತಿಲ್ಲ. ಹೋಗ್ರಪ್ಪ, ನೀವು ಜೋರಾಗೇ ಹೇಳ್ತಾ ಇಲ್ಲ.